ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಇವತ್ತು ನಾನು ನವಣಕ್ಕಿ ಉಪಯೋಗಿಸಿ ಪಡ್ಡನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಬೌಲ್ ಅಕ್ಕಿಗೆ ಒಂದು ಬೌಲ್ ನವಣಕ್ಕಿ ಹಾಕೋತಾ ಇದ್ದೀನಿ. ನೀವು ಅಕ್ಕಿ ಎಷ್ಟು ಹಾಕೋತೀರೋ ಅದರ ಅರ್ಧದಷ್ಟು ನವಣಕ್ಕಿ ಹಾಕೊಳ್ಳಿ.
ನವಣಕ್ಕಿ, ಸಾವಕ್ಕಿ, ಸಜ್ಜೆ ಹೀಗೆ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ಪಡ್ಡು ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಅರ್ಧ ಬೌಲ್ ಹೆಸರುಬೇಳೆ ತಗೋತೀನಿ ಮತ್ತು ಅರ್ಧ ಬೌಲ್ ಉದ್ದಿನಬೇಳೆನೂ ಕೂಡ ಹಾಕಿ ಇದನ್ನು ಚೆನ್ನಾಗಿ ತೊಳೆದು ನೆನೆಸ್ತೀನಿ ಒಂದು ಸೆವೆನ್ ಟು ಏಯ್ಟ್ ಅವರ್ಸ್. ಇದಕ್ಕೆ ಸ್ವಲ್ಪ ಮೆಂತ್ಯಕಾಳು, ಸೋಯಾಬೀನ್ ಕಾಳು ಹಾಕಿ ಚೆನ್ನಾಗಿ ತೊಳು ತೊಳೆದು ಇದನ್ನು eight to seven hours ಚೆನ್ನಾಗಿ ನೆನ್ ನೆನೆಯಕ್ಕೆ ಹಾಕ್ತೀನಿ.
Seven to eight hours.
ನಾರ್ಮಲ್ಲಾಗಿ ನಾವು ಅಕ್ಕಿಯಿಂದ ಪಡ್ಡು, ಅಕ್ಕಿ ಉದ್ದಿನಬೇಳೆ ಹಾಕಿ ಮಾಡ್ಕೊಂಡು ತಿನ್ನೋದು ಜೊತೆಗೆ ಈ ಥರ ವೆರೈಟಿಯಾಗಿ ಮಾಡ್ಕೊಂಡು ತಿಂದರೆ ಪಡ್ಡು ತುಂಬಾ ರುಚಿಯಾಗಿರ್ತವೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ಚೆನ್ನಾಗಿ ನೆಂದ್ಕೊಂಡಿದೆ ಕಾಳು. ರಾತ್ರಿ ಇದನ್ನು ನಾನು ರುಬ್ಬಿ ಇಡ್ತೀನಿ. ಬೆಳಗ್ಗೆ ನಾನು ಪಡ್ಡು ಮಾಡಬೇಕು, ಹಾಗಾಗಿ ರಾತ್ರಿನೇ ರುಬ್ಬಿ ಇಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ರುಬ್ಬಿದ್ದೀನಿ. ಎಷ್ಟು ಎಷ್ಟು ನಾವು ಸ್ಮೂತಾಗಿ ರುಬ್ತೀವೋ ಅಷ್ಟು ಚೆನ್ನಾಗಿ ಬರ್ತವೆ ಪಡ್ಡು. ನೋಡಿ, ಇದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಏನೂ ಹಾಕೋದಿಲ್ಲ ನಾನು. ಉಪ್ಪು, ಆಮೇಲೆ ಇದಕ್ಕೆ ಸೋಡಾ ಏನೂ ಹಾಕೋದಿಲ್ಲ. ಹಾಗೆ ಇದನ್ನು ಮುಚ್ಚಿಟ್ಬಿಡ್ತೀನಿ. ನೋಡಿ, ಬೆಳಗ್ಗೆ ಆಗಿದೆ. ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಹಿಟ್ಟು. ಇವಾಗ ಇದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಬಿ ಅದರ ಪೇಸ್ಟನ್ನು ಇವಾಗ ಬೆಳಿಗ್ಗೆ ಮಿಕ್ಸ್ ಮಾಡ್ತೀನಿ. ಇದರಿಂದ ಪಡ್ಡನ್ನು ಹಾಕಿ ತೋರಿಸ್ತೀನಿ ಹೇಗಾಗಿ ಹೇಗಾಗ್ತವೆ ನೋಡಿ. ನಾನ್ ಸ್ಟಿಕ್ ಪಡ್ಡಿನ ಹಂಚು ಅದನ್ನೇ ನಾನು ಯೂಸ್ ಮಾಡ್ತೀನಿ. ನೋಡಿ, ಪಡ್ಡು ಹಾಕ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಇದಕ್ಕೆ ನಾನು ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಿರೋದು ತೋರಿಸ್ಲಿಲ್ಲ, ನಾನು ಆಲ್ರೆಡಿ ಹಾಕಿದ್ದೀನಿ, ಬೆಳಗ್ಗೆ ಹಾಕಿದ್ದೀನಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಸೇರಿಸಿ ರುಬ್ಬಿರೋ ಪೇಸ್ಟನ್ನು ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ.
ನಾನ್ ಸ್ಟಿಕ್ ತವಾ ಆಗಿದ್ರಿಂದ ತುಂಬಾ ಬೇಗ ಬಂದ್ಬಿಡುತ್ತೆ. ನಾನ್ ಸ್ಟಿಕ್ ತವಾ ಆಗದೆ ಇದ್ದರೆ ತಳ ಹಿಡಿಯೋದು ಅಥವಾ ಸೀದೋಗೋದು ಈ ಥರ ಪ್ರಾಬ್ಲಮ್ ಆಗುತ್ತೆ. ನವಣಕ್ಕಿಯಿಂದ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ, ಹಾಗಾಗಿ ನವಣಕ್ಕಿ, ಸಾವಕ್ಕಿ, ಸಜ್ಜೆ ಹೀಗೆ ಉಪಯೋಗಿಸ್ಕೊಂಡು ನಾವು ಏನಾದರೂ ಫುಡ್ ಪ್ರಿಪೇರ್ ಮಾಡಿಕೊಂಡು ತಗೊಳ್ತಾ ಇದ್ದರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಅವರಿಗೆ ಬಾಕ್ಸ್ಗೆ, ಟಿಫನ್ ಬಾಕ್ಸ್ಗೆ ಅಥವಾ ಲಂಚ್ ಬಾಕ್ಸ್ಗೂ ಕೂಡ ಮಾಡಿ ಹಾಕಿದ್ರೆ ಇದನ್ನು ತುಂಬ ಚೆನ್ನಾಗಿ ತಿಂದು ಖಾಲಿ ಮಾಡ್ಕೊಂಡು ಬರ್ತಾರೆ ಮಕ್ಕಳು.
ಇದ್ರ ಜೊತೆಗೆ ಚಟ್ನಿ ಏನು ಬೇಡ, ಹಾಗೇನೆ ತಿನ್ಬೋದು, ಅಷ್ಟು ಟೇಸ್ಟ್ ಆಗಿರುತ್ತೆ. ಬಟ್ ನಾನು ಇದ್ರ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.